ಹರೇ ಕೃಷ್ಣ ಎಲ್ರಿಗೂ. ಇವತ್ತಿನ ವಿಡಿಯೋ ಕ್ಯಾರೆಟ್ ಹಲ್ವ. ಕ್ಯಾರೆಟ್ ಹಲ್ವ ಮಾಡೋದು ಎಲ್ರಿಗೂ ಗೊತ್ತದ, ಅದ್ರಾಗ ಏನು ಸ್ಪೆಷಲ್ ಅಂತೀರಿ? ಹೌದು, ಈ ವಿಡಿಯೋ ಸ್ಪೆಷಲ್. ಯಾಕಂದರೆ ನಾನಿಲ್ಲಿ ಸಕ್ಕರೆ ಮತ್ತು ಬೆಲ್ಲ ಯೂಸ್ ಮಾಡಲಾರ್ದೆ ಹೆಂಗೆ ಮಾಡೋದು ಕ್ಯಾರೆಟ್ ಹಲ್ವಾನ ಅಂತ ತೋರಿಸ್ತೀನಿ ರೀ. ಫಸ್ಟು ಒಂದು ಬಾಣಲಿ ಒಳಗೆ 2 ಸ್ಪೂನ್ ತುಪ್ಪ ಹಾಕೋರಿ. ಆಮೇಲೆ ಅದಕ್ಕೆ ಡ್ರೈ ಫ್ರೂಟ್ಸ್ ಅಂದರೆ ಬಾದಾಮಿ, ಗೋಡಂಬಿ ಮತ್ತು ದ್ರಾಕ್ಷಿ ಹಾಕೋರಿ. ನಾನಿಲ್ಲಿ ಗೋಡಂಬಿ ಮತ್ತು ದ್ರಾಕ್ಷಿ ಅಷ್ಟೇ ಯೂಸ್ ಮಾಡೀನಿ. ಅವೆರಡು ಹಾಕಿ ಸ್ವಲ್ಪ ಕೆಂಪಗಾಗೋ ತನಕ ಫ್ರೈ ಮಾಡಿಕೊಂಡು ಆಮೇಲೆ ಅದನ್ನು ಸೈಡಿಗೆ ತೆಗೆದಿಡ್ರಿ. ಆಮೇಲೆ ಅದೇ ಸೇಮ್ ಬಾಣಲಿ ಒಳಗೆ ತುರಿದಿರೋ ಕ್ಯಾರೆಟ್ ಹಾಕೋರಿ. ನಾನಿಲ್ಲಿ 2 ಕ್ಯಾರೆಟ್ ತುರ್ಕೊಂಡು ಇಟ್ಕೊಂಡಿದ್ದೆ. ಕ್ಯಾರೆಟ್ ಹಾಕಿ ಒಂದು ಸ್ವಲ್ಪ ಹಸಿ ವಾಸನೆ ಹೋಗೋ ತನಕ ಅದನ್ನು ಫ್ರೈ ಮಾಡಿರಿ. ಇಲ್ಲಿ ಹಸಿ ವಾಸನೆ ಹೋಗಿದ್ದು ಹೆಂಗೆ ಗೊತ್ತಾಗ್ತದಂದರೆ ಅದೊಂದು ಸ್ವಲ್ಪ ಕಲರ್ ಚೇಂಜ್ ಆಗ್ತದೆ. ಈಗ ನೋಡ್ಬೋದು, ಒಂದು ಸ್ವಲ್ಪ ಕಲರ್ ಚೇಂಜ್ ಆಗತ್ತೆ ಕ್ಯಾರೆಟ್ದು. ಆಮೇಲೆ ಇದಕ್ಕೆ ಒಂದು 2-3 ಸ್ಪೂನ್ ತುಪ್ಪ ಹಾಕೋರಿ. ಮತ್ತೊಂದು ಸರ್ತಿ ಅದನ್ನು ಫ್ರೈ ಮಾಡಿರಿ. ಸ್ವಲ್ಪ ಮೆತ್ತಗಾಗ್ಬೇಕು ಕ್ಯಾರೆಟು. ಅದಾದಮೇಲೆ ಇಲ್ಲಿ ನಾನು ಡೇಟ್ಸ್ ಇಟ್ಕೊಂಡಿದ್ದೆ, ಅದರದ್ದು ಬೀಜ ಎಲ್ಲ ತೆಕ್ಕೊಂಡು ಮಿಕ್ಸಿಗೆ ಹಾಕ್ತೀನಿ. ಒಂದು 1.5 ಕಪ್ ಆಫ್ ಡೇಟ್ಸ್ ಸಾಕಾಗ್ತದೆ ಇದಕ್ಕೆ. ಡೇಟ್ಸನ್ನು ಮಿಕ್ಸಿಗೆ ಹಾಕ್ಕೊಂಡು ಸೈಡಿಗೆ ಇಡ್ರಿ. ಈ ಕಡೆ ಕ್ಯಾರೆಟ್ ಫ್ರೈ ಆಗ್ಯದ. ಆಮೇಲೆ ಇದಕ್ಕೆ 1.5 ಕಪ್ಪಷ್ಟು ಹಾಲು ಹಾಕೋರಿ. ಹಾಲು ಹಾಕೊಂಡ್ಮೇಲೆ ಅದೊಂದು 2 ಕುದಿ ಬರ್ಬೇಕು, ಅಲ್ಲಿ ತನಕ ಸ್ವಲ್ಪ ಕುದಿಸಿ 2 ನಿಮಿಷ ವೇಟ್ ಮಾಡಿರಿ. ಆ ಹಾಲಿನ ಜೊತೆ ಕ್ಯಾರೆಟ್ ಚೆನ್ನಾಗಿ ಮಿಕ್ಸ್ ಆಗಬೇಕು, ಅಲ್ಲಿ ತನಕ ವೇಟ್ ಮಾಡಿರಿ. ಆಮೇಲೆ ನಾನು ಇಲ್ಲೇನು ಡೇಟ್ಸನ್ನು ಮಿಕ್ಸಿಗೆ ಹಾಕೊಂಡು ಇಟ್ಕೊಂಡಿದ್ದೆ, ಇದನ್ನು ಮಿಕ್ಸ್ ಮಾಡಬೇಕು. ನಾನು ಹೇಳಿದ್ದೆ ಸಕ್ಕರೆ ಮತ್ತು ಬೆಲ್ಲ ಯೂಸ್ ಮಾಡಲಾರ್ದೆ ನಾನು ಮಾಡ್ತೀನಿ ಕ್ಯಾರೆಟ್ ಹಲ್ವ ಅಂತ. ಅದಕ್ಕೆ ಇದು ಸ್ಪೆಷಲ್ ಇಂಗ್ರೀಡಿಯೆಂಟು ಈ ಡೇಟ್ಸು. ಇದು ನ್ಯಾಚುರಲ್ ಸ್ವೀಟ್ನರ್ ಆಗಿರ್ತದೆ. ಸೊ ಇದು ಹಾಕೋದ್ರಿಂದ ಸಕ್ಕರೆ ಮತ್ತು ಬೆಲ್ಲ ಬೇಕಾಗಲ್ಲ. ಸೊ ಅದು ರುಬ್ಬಿರೋ ಡೇಟ್ಸ್ ಹಾಕ್ಕೊಂಡು ಅದೆಲ್ಲ ಚೆನ್ನಾಗಿ ಕ್ಯಾರೆಟ್ ಜೊತೆ ಮಿಕ್ಸ್ ಆಗೋ ತನಕ ಕಲಸ್ರಿ. ಈಗ ಅದಾದಮೇಲೆ ಹುರಿದಿರೋ ಡ್ರೈ ಫ್ರೂಟ್ಸ್ ಎಲ್ಲ ಹಲ್ವಾಗೆ ಹಾಕೋರಿ. ಆಮೇಲೆ ಇದಕ್ಕೆ ಒಂದು ಸ್ವಲ್ಪ ಇಲಾಚಿ ಪೌಡರ್ ಹಾಕೋರಿ. ಇದೇನಂದ್ರೆ ಒಂದು ಸ್ವಲ್ಪ ಟೇಸ್ಟ್ ಆ್ಯಡ್ ಮಾಡ್ತದೆ. ಇಲಾಚಿ ಪೌಡರ್ ಹಾಕ್ಕೊಂಡೆಲ್ಲ ಮಿಕ್ಸ್ ಮಾಡಿ ಒಂದು ನಿಮಿಷ ವೇಟ್ ಮಾಡಿದ್ಮೇಲೆ ನಮ್ಮ ಕ್ಯಾರೆಟ್ ಹಲ್ವ ರೆಡಿ ಆಯಿತು. ಸೊ ನೀವು ಮನೇಲಿ ಮಾಡಿಕೊಂಡು ಹೆಂಗಾಯ್ತಂತ ಕಮೆಂಟ್ ಮಾಡಿರಿ. Thank you for watching this video. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಹಾಗೆ ಬೆಲ್ ಐಕಾನ್ ಪ್ರೆಸ್ ಮಾಡಿರಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೂ ಈ ವಿಡಿಯೋನ ಶೇರ್ ಮಾಡಿರಿ. ಸರ್ವೇ ಜನ ಸುಖಿನೋ ಭವಂತು.